Hi hello friends, good morning, ಶುಭೋದಯ ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ಮತ್ತು ಹೆಂಗದಿರಿ? ಎಲ್ಲ ಆರಾಮದಿರಿ? ನಾನು ಆರಾಮದೇನೆ ನೋಡ್ರಿ, ನೀವು ಆರಾಮದಿರಂತ ನನ್ನ ಭಾವನೆ. ನಾವು ಈಗ ಐದು ಗಂಟೆ ಟೈಮು, ಬೆಳಗ್ಗೆ ವಾಕಿಂಗ್ ಹೋಗ್ತಾಯಿದ್ದೀವಿ. ನಾನು ನಮ್ಮ ಹಸ್ಬೆಂಡ್ ವಾಕ್ ಮಾಡಿಕೊಂಡು ಮಾತಾಡ್ಕೊಂಡು ಹೋಗ್ತಾಯಿದ್ದೀವಿ. ಇವತ್ತೇನು ಪ್ಲ್ಯಾನ್ ಮಾಡೋದು ಅಂತ ಇನ್ನೂ ಅಲ್ಲಿ ಪಾರ್ಕ್ ಒಳಗೆ ಹೋದ್ಮೇಲೆ ಮಾತಾಡಲ್ಲ. ಇವಾಗ ಹಂಗೆ ಪಾರ್ಕ್ ಒಳಗೆ ಹೋಗೋವರೆಗೂ ಮಾತಾಡ್ತೀವಿ, ಆಮೇಲೆ ವಾಕ್ ಮಾಡ್ತೀವಿ. ಒಂದು ನಲ್ವತ್ತೈದು ನಿಮಿಷ ವಾಕ್ ಮಾಡ್ಕೊಂಡು ಬರ್ತೀವಿ. ಬಂದಮೇಲೆ ನಾರ್ಮಲ್ ಮನೆ ಕೆಲಸ. ಪಾರ್ಕ್ ಹೋಗ್ತಾ ಇದ್ದೀವಿ ನೋಡಿ. ವಾಕ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಬಂದು ಟೀ ಕುಡಿತಾ ಇದ್ದೀನಿ ನೋಡಿ. ಮಸ್ತಾಗಿ ಏಲಕ್ಕಿ ಎಲ್ಲ ಹಾಕಿ ಟೀ ಮಾಡಿದ್ದೆ, ಟೀ ಕುಡಿತಾ ಇದ್ದೀನಿ. ಮೇ ಬಿ ಚಳಿಗೆ ಟೀ ಕುಡಿಯೋಣ ಅನಿಸುತ್ತೆ. ನಾವು ಮುಂಚೆ ಎಲ್ಲ ಟೀ ಕಾಫಿ ಬಿಟ್ಬಿಟ್ಟಿದ್ದೆ ನನ್ನ ಮದುವೆ ಆಗಿ ಒಂದೂವರೆ ವರ್ಷ. ಇವಾಗ ಈ ಚಳಿಗೆ ಚಳಿ ತಡ್ಕೊಳಕ್ಕಾಗಲ್ಲ, ಅದಕ್ಕೆ ಒಂದು ಬಿಸಿ ಟೀ ಕುಡಿದ್ಬಿಟ್ರೆ ಮೈಂಡು ಫ್ರೆಶ್ ಆಗತ್ತಂತ ಟೀ ಕುಡಿತಾ ಇದ್ದೀನಿ. ಮತ್ತು ಅದು ಅದು ಫ್ಲಿಪ್ಕಾರ್ಟಿಂದ ತರಿಸಿದ್ದೆ, ಇದು ಏನೋ ಡ್ರೈ ಫ್ರೂಟ್ ಅದು ನಾ ತಗೊಂಡಿರೋ ರೋ ರೇಟು ಸೈಡ್ ಹಾಕಿದ್ನಲ್ಲ, ಇದೆ. ಈ ಸೈಡ್ ಹಾಕಿದ್ದು ಇವತ್ತಿನ ರೇಟ್ ನೋಡಿ. ನಾನು ಒಂದು ಎಂಟು ದಿವಸದ ಹಿಂದೆ ಆರ್ಡ್ರ್ ಮಾಡಿದ್ದೆ. ಇದು ಇವತ್ತು ಬಂದಿತ್ತಲ್ಲ, ನೋಡಿದ್ರೆ ಚೆಕ್ ಮಾಡಿದ್ರೆ ಇಷ್ಟಿದೆ ರೇಟು, ಮುನ್ನೂರ ಇಪ್ಪತ್ತೊಂಬತ್ತಿದೆ. ಇದು ಚಿಕ್ಕದು ಸೆಲ್ ಸೆಲ್ಫಿ ಸ್ಟಿಕ್ ಒಂದು ಇನ್ನೂರು ರೂಪಾಯಿನ ಕೊಟ್ಟು ತೊಗೊಂಡಿದ್ದೆ. ತೊಗೊಂಡು ಎರಡು ವರ್ಷ ಆಯಿತು ಬಿಡಿ. ನಾನೇನು ವೀಡಿಯೋ ಮಾಡಿಲ್ಲ, ಏನಿಲ್ಲ, ಸುಮ್ಮನೆ ತೊಗೊಂಡಿದ್ದೆ ಅಷ್ಟೇ. ಈಗ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕಂತ ಇದು ತೊಗೊಂಡಿದ್ದೀನಿ. ನಾನು ಕೊಟ್ಟಿದ್ದು ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಇವಾಗ ಮು ಇವತ್ತು ಚೆಕ್ ಮಾಡಿದ್ರೆ ಮುನ್ನೂರ ಇಪ್ಪತ್ತೊಂಬತ್ತು ಆಗಿದೆ ನೋಡಿ. ಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಭಾನುವಾರ ಇಪ್ಪತ್ತಾರು ಗಣರಾಜ್ಯೋತ್ಸವ ದಿವಸದ ವೀಡಿಯೋ ಇದು. ತುಪ್ಪ ಹಾಕ್ಕೊಂಡೆ. ತುಪ್ಪ ಹಾಕಿ ಗೋಡಂಬಿ, ದ್ರಾಕ್ಷಿ ಎಲ್ಲ ಫ್ರೈ ಮಾಡಿ ಎತ್ಕೊತೀನಿ. ಎತ್ಕೊಂಡು ಆಮೇಲೆ ಸ್ವಲ್ಪ ಏಲಕ್ಕಿ ಕುಟ್ಟಿ ಹಾಕ್ಕೊತೀನಿ, ಲವಂಗ ಆಯಿತು ಅಷ್ಟೇ ಕೇಸರಿ ಬಾತ್. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾರಿ, ಸಬ್ಸ್ಕ್ರೈಬ್ ಹೇಳಕ್ಕೆ ಬಂತಾ ನನಗೆ? ಹೇಳೋಕ್ಕೆ ಬರಲ್ಲ, ನಗು ಬರ್ತೈತೆ. ಎಲ್ಲ ಎಲ್ಲ ನೋಡಿ, ಎಲ್ಲ ಸಪೋರ್ಟ್ ಮಾಡಿ ನನಗೆ. ಹೊಸ್ದಾಗಿ ಚಾನಲ್ ಓಪನ್ ಮಾಡಿದ್ದೀನಿ. ಸೋಂಬೇರಿ ಲೈಫ್ ಸ್ಟೈಲ್ಸ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಏನಾದರೂ ತಪ್ಪು ಮಾತಾಡಿದರೆ ಕ್ಷಮಿಸಿ. ಇವಾಗ ಸ್ಟಾರ್ಟಿಂಗ್ ಅಲ್ವಾ, ಹಂಗೆ ಆಗುತ್ತೆ. ಸ್ವಲ್ಪ ನಿಮ್ಮ ಹೊಟ್ಟೆಗೆ ಹಾಕ್ಕೊಳ್ಳಿ ಆಯಿತಾ, ಏನು ಮಾಡೋಕ್ಕಾಗಲ್ಲ. ನೋಡಿ, ಇನ್ನು ಇನ್ನೇನು ಕರೆಕ್ಟಾಗಿ ಹೇಳ್ತೀನಿ ನೋಡಿ. Welcome to my YouTube channel Somberi lifestyle. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಇನ್ನೇನು ಹೇಳಬೇಕು ನೆಕ್ಸ್ಟ್ ಮತ್ತೇನು ಏನು ತಪ್ಪು ತಿಳ್ಕೊಬೇಡ್ರಪ್ಪ ಆಯಿತಾ. ಇದರಿಂದಾರು ನಾನು ಹಿಂಗೆ ಮಾತಾಡ್ತೀನಿ ಅನ್ನೋದಕ್ಕಾರು ಒಂದು ಲೈಕ್ ಕೊಡಿರಿ, ಓಕೆನಾ? ನೆಕ್ಸ್ಟು ಖಂಡಿತ ನನ್ನ ತಪ್ಪೇನಿದೆ ತಿದ್ದುಕೊಂಡು ನಾನು ಕರೆಕ್ಟಾಗಿ ಹೇಳ್ತೀನಿ. ಯಾರೂ ನೀವು ನಗಬೇಡ್ರಿ ನನ್ನ ಮಾತಿಗೆ, ಓಕೆನಾ? ನಕ್ಕರೂ ಪರವಾಗಿಲ್ಲ, ನಾನು ಮಾತಾಡೋದಕ್ಕೆ ನೀವು ನಕ್ಕಿದ್ದೀರ ಅಂದ್ಕೊತೀನಿ. ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಸೀರಿಯಸ್ ಆಗೋಣ ಇವಾಗ, ಕಾಮಿಡಿ ಬಿಟ್ಬಿಡವ. ಕೇಸರಿ ಬಾತ್ ಮಾಡ್ತಾಯಿದ್ದೀನಿ ನೋಡಿ. ಲವಂಗ, ಏಲಕ್ಕಿ ಪುಡಿ, ಆಮೇಲೆ ಅದೇ ಪೈನಾಪಲ್ ಹಾಕ್ಕೊತೀನಿ, ಸಕ್ಕರೆ ಹಾಕ್ಕೊತೀನಿ. ಮಾಡಿದಾಗ ತೆಳುವಾಗಿರುತ್ತೆ, ಆಮೇಲೆ ಗಟ್ಟಿಯಾಗುತ್ತೆ.
ನಿಮಗೆ ರೆಸಿಪಿ ವೀಡಿಯೋಸ್ ಬೇಕಾದರೆ ಹೇಳಿ, ಕಮೆಂಟ್ ಮಾಡಿ, ನಾನು ಹಾಕ್ತೀನಿ, ಆಯಿತಾ? ಸಮ ಪ್ರಮಾಣದಲ್ಲಿ ಸ ಒಂದು ಕಪ್ಪಿಗೆ ಒಂದು ಕಪ್ ಸಕ್ಕರೆ. ಸ್ವಲ್ಪ ಜಾಸ್ತಿ ಹಾಕಿದ್ರೆ ನಡೀತದೆ, ಅದು ರವೆ ಹಿರ್ಕೊಂಬಿಡತ್ತೆ ಸಕ್ಕರೆ ಎಲ್ಲ. ನಮಗೆ ಸ್ವೀಟ್ ಜಾಸ್ತಿ ಬೇಕು. ಒಂದು ಕಪ್ ರವೆಗೆ ಮೂರು ಕಪ್ ನೀರು, ಬಿಸಿನೀರು ಹಾಕ್ಕೊತಾ ಇದ್ದೀನಿ, ಸರಿನಾ? ಮತ್ತು ಇವತ್ತು ನೀವೆಲ್ಲ ಏನು ಮಾಡಿದ್ರಿ ಹೇಳ್ರಿ. ಈ ವಿಡಿಯೋದು ವಿಡಿಯೋ ಯಾವಾಗ ನೋಡ್ತೀರೋ ಗೊತ್ತಿಲ್ಲ, ನೀವು ಕೇಸರಿ ಭಾತ್ ಹೇಗೆ ಮಾಡ್ತೀರಿ ಅಂತ ಕಮೆಂಟ್ ಮೂಲಕ ಹೇಳ್ರಿ, ಆಯಿತಾ? ನೀವೇನೇನು ಹಾಕ್ತೀರಾ? ನಾನು ಪೈನಾಪಲ್ ಕೇಸರಿ ಭಾತ್ ಮಾಡ್ತಾಯಿದ್ದೀನಿ ಇವತ್ತು. ಪೈನಾಪಲ್ ಕೇಸರಿ ಭಾತ್ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ತೆಳುವಾಗಿದೆ, ಆಮೇಲೆ ಗಟ್ಟಿಯಾಗುತ್ತೆ. ಎಷ್ಟು ಎರಡು ಪ್ಯಾಕೆಟ್ ತಂದಿರನ? ಬಟ್ರ್ ಫ್ರೂಟ್ಸು, ಆಮೇಲೆ ಗ್ರೀನ್ ಆಪಲ್ ತಂದಿರ್ನ? ಯಾವ್ದಿದು? ಪಿಯರ್ಸಾ?
ಹಾಂ, ಅಲ್ಲೇ ತಿನ್ನಕ್ಕೆ ಇರ್ತದೆ. ಸರಿ. ಇಂಥದ್ದೀನಿ.
ಏನು? ಹಾಂ,
ಬಟರ್ ಫ್ರೂಟ್ಸ್, ಬಟರ್ ಫ್ರೂಟ್ಸ್ ಅದ್ರಾಗ ಐತಿ.
ಅದ್ರಾಗ ಅದ ಇಟ್ರೆ ಇಟ್ಟು ನೋಡಿದ್ದೆ. ಪನ್ನೀರು, ಡ್ರ್ಯಾಗನ್ ಇನ್ನೂ ಒಂದು ಇತ್ತನ. ಇಡ ಇಡಕ್ಕೆ ಜಾಗ ಇಲ್ಲ.
ಅದ್ರಾಗಿಡ್ಲೆ
ಹ್ಞೂ ಹ್ಞೂ
ಇದೇನು ಸ್ಟ್ರಾಬೆರಿ ಎಷ್ಟದಕ್ಕೆ?
ಹ್ಞೂ
ಇದನ್ನು ಇವಾಗ ತಿಂದು ಖಾಲಿ ಮಾಡಿಬಿಡ್ಬೇಕು ಅದನ್ನು.
ಹ್ಞೂ ಹ್ಞೂ
ಏನು ಲಿಚ್ಚಿ ತೋರ್ ಕರ್ಬೂಜ ಹಣ್ಣು ಎರಡು ತಂದಿರ್ನ?
ಹ್ಞೂ.
ಎಲ್ಲ ಅಲ್ಲೇ ಇಟ್ಬಿಡ್ರಿ, ಹಣ್ಣಾಗಲಿ. ಸ್ವಲ್ಪ ಅದೇ ಹಣ್ಣುಗಳೆಲ್ಲ ತೊಗೊಂಬಂದಿದ್ರು ನಮ್ಮ ಯಜಮಾನ್ರು. ಎಲ್ಲ ಥರ ಹಣ್ಣು ತಂದಿದ್ದರು. ವಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಣ್ಣು ತಂದು ಬಿಡ್ತಾರೆ ಒಂದೇ ಸರಿ. ಲಿಚ್ಚಿ, ಸ್ಟ್ರಾಬೆರಿ, ದ್ರಾಕ್ಷಿ, ಬಾಳೆಹಣ್ಣು, ಆರೆಂಜು, ಆಮೇಲೆ ಪ್ಯಾರ್ಲೆ ಹಣ್ಣು. ಪ್ಯಾರ್ಲೆ ಹಣ್ಣು ಅಂದರೆ ಅದೇ ಸೀಬೆ ಹಣ್ಣು. ಆಮೇಲೆ ಎಲ್ಲ ತರ್ತಾರೆ. ಪ್ರತಿಯೊಂದು ಹಣ್ಣು ಎಷ್ಟು ಥರ ಹಣ್ಣಿದೆ ಅಷ್ಟು ಥರ ಹಣ್ಣು ತರ್ತಾರೆ. ನಾನು <laughs> ನಾನು ಈ ಹಣ್ಣು ನೋಡೇ ಇರಲಿಲ್ಲ ಮದುವೆಕ್ಕಿಂತ ಮುಂಚೆ. ಅಂದರೆ ಲಿಚ್ಚಿ ನೋಡ್ತಿದ್ದೆ, ತಿಂದಿರಲಿಲ್ಲ. ಡ್ರೈಗನ್ ನೋಡ್ತಿದ್ದೆ, ತಿಂದಿರಲಿಲ್ಲ. ಎಲ್ಲ ಹಣ್ಣುಗಳು ಇಲ್ಲಿ ನಮ್ಮ ಯಜಮಾನ್ರ ಮನೆಗೆ ಬಂದಮೇಲೆ ತಿಂತಾಯಿದ್ದೀನಿ ನೋಡಿ. ನೋಡ್ತಿದ್ವಿ ಅಷ್ಟೇ, ಏನು ಹಣ್ಣಿದು ಏನು ಹಣ್ಣಿದು ಅಂತ. ಲಿಚ್ಚಿ, ಸ್ಟ್ರಾಬೆರಿ, ದ್ರಾಕ್ಷಿ ತಿಂತಾ ಇದ್ದೀನಿ ಇವಾಗ. ಕೆಲವೊಂದು ಹಣ್ಣು ಹೆಸರೇ ಗೊತ್ತಿರಲಿಲ್ಲ ನನಗೆ. ಅದು ಭಾರಿ ಸ್ವೀಟ್ ಇರ್ತೈತೆ ಹಣ್ಣು. ತಿಂತಾಯಿದ್ದೀನಿ ನೋಡಿ. ಈ ಲಿಚ್ಚಿ ಒಂದು ಎರಡು ದಿವಸದ ಒಳಗಡೆ ಖಾಲಿ ಮಾಡಿಬಿಡ್ಬೇಕು, ಇಲ್ಲಾಂದರೆ ಒಳಗಡೆ ಒಂಥರ ಬೂಸ್ರು ಬಂದಂಗೆ ಆಗ್ಬಿಡ್ತಾವೆ ಹಣ್ಣು. ಮನೆ ಹಣ್ಣೆಲ್ಲ ಒಳಗಡೆ ಒಂಥರ ಕೊಳ್ತಂಗೆ ಆಗ್ಬಿಟ್ಟಿರುತ್ತೆ. ತಂದು ಎರಡು ದಿನಕ್ಕೆ ಅದು ತಿಂದು ಖಾಲಿ ಮಾಡಿಬಿಡ್ಬೇಕು. ಇನ್ನು ಮಿಕ್ಕಿರೋ ಹಣ್ಣು ಮಿಕ್ಕಿದ ದಿವಸ ತಿನ್ನೋದು. ನೋಡಿ ನಾನು ತಿನ್ನೋ ಸ್ಟೈಲ್ ಹೆಂಗೈತಿ. ಇವಾಗ ಸ್ಟ್ರಾಬೆರಿ ಅದೇನೋ ಬಡ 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 ತಿಂದುಬಿಟ್ಟೆ. ಇವಾಗ ನೋಡಿ ಇದು ಹುಳಿ ಐತಿ. ಮಕ್ಕ ನೋಡಿ ಹೆಂಗಾಗತ್ತೆ ನಂದು. ಆಹಾ, ಹುಳಿ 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 ಹಣ್ಣು ಅಂದ್ರೆ ಇಷ್ಟ ಆಗಲ್ಲ ನನಗೆ. ಸ್ಟ್ರಾಬೆರಿ ತಂದ ತಕ್ಷಣ ಒಂದು ಸ್ವಲ್ಪ ಎಲ್ಲ ತೊಳ್ಕೊಂಡು ತಿಂದುಬಿಟ್ರೆ ಮುಗೀತು. ಆಮೇಲೆ ಯಾವಾಗ ನೆನಪಾಗತ್ತೆ ಅವಾಗ ತಿನ್ನೋದು. ತಂದಿದ ತಕ್ಷಣ ಫ್ರೆಶ್ ಆಗಿರ್ತದಲ್ಲ, ಅದಕ್ಕೆ ಸ್ವಲ್ಪ ತಿಂದ್ಬಿಡ್ತೀವಿ. ಆಮೇಲೆ ಯಾವ್ದು ಬೇಕೋ ಅದು ತೊಗೊಂಡು ತಿಂತಾ ಇರೋದು.
ಆವಾಗಲೇ ಕೇಸರಿ ಭಾತ್ ಆಯಿತು. ಅನ್ನಕ್ಕೆ ಇಡ್ತಾಯಿದ್ದೀನಿ. ಪೂರಿ ಮಾಡಬೇಕು, ಹಪ್ಪಳ ಕರಿಬೇಕು, ಎಲ್ಲ ಮಾಡಬೇಕು. ಫಸ್ಟ್ ನಾರ್ಮಲ್ ವಾಟ್ರಲ್ಲಿ ಎರಡು ಸಲ ತೊಳಿತೀನಿ. ಆಮೇಲೆ ಫಿಲ್ಟ್ರ್ ವಾಟರ್ ವಾಟ್ರಲ್ಲಿ ಒಂದು ಸಲ ತೊಳೆದು ಒಟ್ಟು ಮೂರು ಸಲ ಅಕ್ಕಿ ತೊಳೆದು ಅನ್ನಕ್ಕಿಡ್ತೀನಿ. ಒಂದು ಕಪ್ ಅಕ್ಕಿಗೆ ಮೂರುವರೆ ಕಪ್ಪು ನೀರು ಹಾಕ್ತೀನಿ. ನಮ್ಮ ಮನೆಯಲ್ಲಿ ಮೆತ್ತ ಕೈ ಅಳತೆ ನಮ್ಮದು ನೋಡಿ, ಕೈ ಅಳತೆಯಲ್ಲಿ ಅನ್ನಕ್ಕಿಡ್ತಾಯಿದ್ದೀನಿ. ಮಧ್ಯದ ಬೆರಳಿಗೆ ಎರಡನೇ ಗೆರೆಗೆ ಬರ್ಬೇಕು ನೀರು. ಅಕ್ಕಿ ಮೇಲೆ ನೀರು ಹಾಕಿದ್ಮೇಲೆ ನಮ್ಮ ಕೈಗೆ ನೀರು ಎರಡನೇ ಬೆರಳಿಗೆ ಬರಬೇಕು ಅಲ್ಲಿ. ಇಲ್ಲಾಂದರೆ ನಮ್ಗೆ ಅಳತೆ ಗೊತ್ತಾಗಲ್ಲ ಅಂತಂದಾಗ ಒಂದು ಕಪ್ಪು ಅಕ್ಕಿಗೆ ಮೂರು ಕಪ್ ನೀರು, ಮೂರುವರೆ ಒಂದು ಸ್ವಲ್ಪ ಮೆತ್ತಗಾಗತ್ತೆ, ಮೂರಾದರೆ ಒಂದು ಸ್ವಲ್ಪ ಉದುರಾಗತ್ತೆ. ಇವಾಗ ಪೂರಿಗೆ ರೆಡಿ ಮಾಡ್ಕೊತ ಇದ್ದೀನಿ. ಪೂರಿ, ಆಲೂಗಡ್ಡೆ ಸಾಗು, ಬೆಳಗ್ಗೆ ದೋಸೆ ಮತ್ತು ಚಟ್ನಿ, ಆಲೂ ಮತ್ತು ಇದು ಏನು ಹೇಳ್ತಾರೆ ಬಟಾಣಿ, ಆಲೂ ಬಟಾಣಿ ಸಾಗು ಮಾಡಿದ್ದೆ. ಅದನ್ನು ಅದೇ ಸ್ವಲ್ಪ ಬೆಳಗ್ಗೆದಿತ್ತು. ಇವಾಗ ರಸಮ್ಮು, ಕೇಸರಿ ಭಾತು, ಚ ಪೂರಿ, ಅನ್ನ ಮಾಡ್ತಾಯಿದ್ದೀನಿ. ಬೆಳಗ್ಗೆದ್ದೆ ಸಾಗು ಇದೆ, ಅದೇ ಸಾಗುಗೆ ಇದು ಮಾಡ್ತಾಯಿದ್ದೀನಿ ಪೂರಿ. ಅದಕ್ಕೆ ಟೊಮೆಟೊ ಆಮೇಲೆ ಹುಣಸೆಹಣ್ಣು ಹಾಕಿ ರಸಮ್ ಥರ ಮಾಡಿದ್ದೀನಿ. ಮೇಲೆ ಕೊಬ್ಬರಿ ತುರಿ ಹಾಕಿದ್ದೀನಿ. ನೆಕ್ಸ್ಟ್ ಹಪ್ಪಳ ಕರ್ಕೊತಾ ಇದ್ದೀನಿ. ಒಂದೇ ಸರಿ ಎಣ್ಣೆ ಕಾಯಿಸ್ಬಿಟ್ರೆ ಪೂರಿನೂ ಆಗುತ್ತೆ, ಹಪ್ಪಳನೂ ಆಗುತ್ತೆ ಅಂದ್ಕೊಂಡು ಇವಾಗ ಫಸ್ಟ್ ಹಪ್ಪಳ ಕರಿದು ಎತ್ತಿಡ್ತಾಯಿದ್ದೀನಿ. ನೆಕ್ಸ್ಟು ಪೂರಿ ಮಾಡ್ಕೊತೀನಿ. ಮೂರು ಥರ ಹಪ್ಪಳ ಇದೆ, ಒಂದು ಅಕ್ಕಿದು, ಒಂದು ಉದ್ದಿಂದು, ಒಂದು ಉದ್ದಿನದಲ್ಲೇ ಪೇ ಇದು ಉದ್ದಿನ ಹಪ್ಪಳದಲ್ಲೇ ಪೇಪರೆಲ್ಲ ಮಸಾಲ ಬರುತ್ತಲ್ಲ ಆ ಥರ ಮೂರು ಥರ ಹಪ್ಪಳ ಇತ್ತು, ಅದು ಕರಿದಿಟ್ಟೆ. ಮತ್ತು ಮಜ್ಜಿಗೆ ಮೆಣಸಿನ್ಕಾಯಿ ಅದಂತೂ ಇರಲೇಬೇಕು ಸ್ವೀಟಿಗೆ, ಸಖತ್ತಾಗಿರುತ್ತೆ. ಮೊಸರು ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ, ನೀವೇನಂತೀರ?
ಅದನ್ನು ಕರೆದು ಇವಾಗ ಪುರಿ ಮಾಡ್ತಾ ಇದ್ದೀನಿ ನೋಡಿ. ಮಧ್ಯಾಹ್ನ ಊಟಕ್ಕೆ ಎಷ್ಟೆಲ್ಲ ಅಡುಗೆ ಮಾಡಿದ್ದೀನಿ. ಮಜ್ಜಿಗೆ ಮೆಣಸಿನ್ಕಾಯಿ ಅಂದರೆ ಭಾರಿ ಇಷ್ಟ ನನಗಂತೂ. ಅದು ಹಿಟ್ಟು ಸ್ವಲ್ಪ ಉಳಿದಿದೆ, ಎತ್ತಿ ಫ್ರಿಜ್ಜಿಗೆ ಇಟ್ಬಿಡ್ತೀನಿ. ಇದು ಅದೇ ಸಾಗು. ಅದನ್ನು ಬ ಸಾಯಂಕಾಲ ಪೂರಿಯಾರ ಮಾಡ್ಕೊಂಡು ತಿನ್ಬೋದು, ಇಲ್ಲ ಅಂದರೆ ಚಪಾತಿಯಾರ ಮಾಡ್ಕೊಂಡು ತಿನ್ಬೋದು. ನೋಡಿ ಆವಾಗಲೇ ಎಷ್ಟು ತೆಳುವಾಗಿತ್ತು ಕೇಸರಿ ಬಾತು, ಇವಾಗ ಗಟ್ಟಿ ಆಗಿಬಿಟ್ಟಿದೆ, ಸಖತ್ ಗಟ್ಟಿ ಆಗ್ಬಿಟ್ಟಿದೆ. ಮೆಣಸಿನ್ಕಾಯಿ, ಇದು ಅಕ್ಕಿ ಹಪ್ಪಳ, ಅದು ಇಷ್ಟೆಲ್ಲ ಆಯಿತು ನೋಡಿ ಇವತ್ತು ಮಧ್ಯಾಹ್ನ ಅಡುಗೆ. ಅದು ಇದು Meeshoದಿಂದ ತರಿಸಿದ್ದಿದು. ಅದನ್ನು ನಮ್ಮ ಯಜಮಾನ್ರ ಕೈ ಕ್ಯಾಮ್ರಾ ಇದು ಮೊಬೈಲ್ ಕೊಟ್ಬಿಟ್ಟು ವೀಡಿಯೋ ಮಾಡಿರಿ ಅಂತ ಹೇಳ್ಬಿಟ್ಟು ತೊಗೊಂಡೋಗ್ತಾ ಇದೀನಿ ಒಳಗಡೆ. ಪಾಪ ಅವರು ಹ್ಞೂ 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 ಅಂದ್ಕೊಂಡು ಬರ್ತಾರೆ ನನ್ನ ಹಿಂದೆ.
ಆಗ್ತಾ ಇದೆಯಾ ಬಿಡಿ.
ಹ್ಞೂ.
ಅಡ್ಡ ಇಡ್ರಿ ಅಡ್ಡ, ನನಗೆ ಯೂಟ್ಯೂಬಿಗೆ ಬೇಕದು.
ಹ್ಞೂ.
ಆಗ್ತಾ ಇದೆಯಾ ವಿಡಿಯೋ?
ಹ್ಞೂ.
ಆಗ್ತಾ ಇದೆಯಲ್ಲ ನೋಡ್ರಿ, ಮತ್ತೆ ಆಮೇಲೆ ಸುಮ್ಮನೆ ಇವೆಲ್ಲ ವೇಸ್ಟ್ ಆಗ್ಬಾರ್ದು.
ಆಯ್ತು.
ಅಲ್ಲಿ ಮ್ಯಾಲ ನಂಬರ್ಸ್ ಬರ್ತಾ ಐತ್ರದ ನಂಬರ್ಸ್.
ಇಪ್ಪತ್ತ್ಮೂರು ಇಪ್ಪತ್ತಾರು.
ಹಾ ಹಾ ಹಂಗೆ ಅದು ವಿಡಿಯೋ ಆಗ್ತಾ ಇದೆಯಂತ.
ಹ್ಞೂ. ಹ್ಞೂ.
ಟನ್ ಟಡನ್ ಟನ್ ಟಡನ್ ಟನ್ ಟಡನ್.
ಅಪ್ಪ, ಇದೇನು ತೆಗಿಯಕ್ಕೆ ಬರ್ತಾ ಇಲ್ಲ. ಒಂದು ಸ್ವಲ್ಪ ತಳಗೆ ಹಿಡೀರಿ, ಹಿಡೀರಿ, ಹೆಂಗೆ ತಳಗೆ ಹಿಡೀರಿ.
ಹ್ಞೂ.
ಸ್ಟ್ಯಾಂಡು. ನಾನು ಆಮೇಲೆ ವಾಯ್ಸ್ ಓವರ್ ಕೊಡ್ತೀನಿ.